ನೀಟ್ ಪರೀಕ್ಷೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಗೋಲ್ಮಾಲ್ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಈ ರೀತಿ ಭ್ರಷ್ಟಾಚಾರದಿಂದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗಿದೆ ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಇವರಿಂದ ವಿದ್ಯಾರ್ಥಿಗಳು ಇಂದು ಬೃಹತ್ ಹೋರಾಟ ನಡೆಸಿದರು. ನಗರದ ಮಹಾತ್ಮ ಗಾಂಧಿ ವೃತ್ತದಿಂದ ಡಾಕ್ಟರ್ BR Ambedkar ವೃತ್ತದ ಮೂಲಕ ಹಾದು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು.
ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ, ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ. 10 ವರ್ಷ ಅವ್ರು ಕಷ್ಟಪಟ್ಟಿರ್ತಾರೆ. ಅವರು ಒಂದು ಮನಸ್ಸಿನಲ್ಲಿ ನನ್ನ ಮಗಳು ಇವತ್ತು ಆ 10 ವರ್ಷದ ಆ 10 ವರ್ಷದ ಒಂದು ಏನು ಕನಸು ಇರ್ತದಲ್ಲ, ಆ ಕನಸನ್ನ ಇವತ್ತು ಒಂದೇ ದಿವಸದಲ್ಲಿ ನನ್ ಹಾಳು ಮಾಡುವಂತ ಸರ್ಕಾರಗಳು ಕಷ್ಟಪಟ್ಟಿರ್ತಾರೆ. ಇವತ್ತು ಒಂದೊಂದು ಹನಿ ರಕ್ತನೂ ಕೂಡ ನನ್ನ ಮಕ್ಕಳು ಒಂದು ವಿದ್ಯಾಭ್ಯಾಸಕ್ಕಾಗಿ ಒಂದು ಒಳ್ಳೆ ಜೀವನವನ್ನ ಪಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ. ಆದ್ರೆ ಆ ವಿದ್ಯಾಭ್ಯಾಸಕ್ಕೆ ಇವತ್ತು ಬೆಲೆ ಸಿಗ್ಬೇಕಾದ್ರೆ ನಾವೆಲ್ಲರೂ ಕೂಡ ಅವ್ರ ಕನಸನ್ನು ನನಸು ಮಾಡ್ಬೇಕಲ್ಲ. ಆ ಒಂದು ನನಸನ್ನು ಮಾಡ್ಲಕ್ಕ ಇವತ್ತು ನಮ್ಮ ಸರ್ಕಾರಗಳು.